ಸ್ನೇಹಿತರೆ, ಕಿಡ್ನಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳು ಆಗತ್ತೆ ಗೊತ್ತಾ? ತೊಂಬತ್ತು ಶೇಕಡದಷ್ಟು ಜನರಿಗೆ ಇದರ ಬಗ್ಗೆ ಮಾಹಿತಿಯೇ ಗೊತ್ತಿರೋದಿಲ್ಲ. ಹಾಗಾದ್ರೆ ನಮ್ಮ ದೇಹದಲ್ಲಿ ಕಿಡ್ನಿ ಯಾವಾಗ ಡೇಂಜರ್ ಸ್ಟೇಜ್ಗೆ ತಲುಪತ್ತೆ, ಇನ್ನು ಇದನ್ನ ಹೇಗೆ ಪತ್ತೆ ಹಚ್ಚೋದು ಎಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಯಾವಾಗಲೂ ಸುಸ್ತಾದಂತೆ ಆಗುವುದು. ನೀವು ಸಾಕಷ್ಟು ನಿದ್ದೆ ಮಾಡಿದ ಮೇಲೂ ಸಹ ದಿನವಿಡೀ ಸುಸ್ತಾದಂತೆ ಇದ್ರೆ ನಿಮ್ಮ ಕಿಡ್ನಿಗಳು ನಿಧಾನವಾಗಿ ಹಾಳಾಗ್ತಿದೆ ಎಂಬ ಸೂಚನೆಯನ್ನ ನೀಡುತ್ತೆ. ವಾಸ್ತವವಾಗಿ ಕಿಡ್ನಿಗಳು ಪೂರ್ತಿಯಾಗಿ ಹಾಳಾದ ಮೇಲೆ ರಕ್ತವನ್ನ ಶುದ್ಧಿ ಮಾಡೋದನ್ನ ನಿಲ್ಲಿಸಿಬಿಡುತ್ತೆ. ಆಗ ರಕ್ತದಲ್ಲಿ ವಿಷಪೂರಿತ ಪದಾರ್ಥಗಳು ತುಂಬಿಕೊಳ್ಳುತ್ತೆ. ಆ ವಿಷಪೂರಿತ ರಕ್ತ ಮೆದುಳಿನವರೆಗೆ ಸೇರಿಕೊಳ್ಳುತ್ತೆ. ಇದರಿಂದ ದೇಹಕ್ಕೆ ಸುಸ್ತಾದಂತೆ ಆಗತ್ತೆ. ನಿಮಗೆ ಯಾವುದೇ ಕಾರಣವಿಲ್ಲದೆ ಯಾವಾಗಲೂ ಸುಸ್ತಾದಂತೆ ಆದ್ರೆ ತಕ್ಷಣ ಪರೀಕ್ಷೆ ಮಾಡಿಸಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಇನ್ನು ಎರಡನೆಯ ಲಕ್ಷಣ, ಪದೇ ಪದೇ ವಾಂತಿ ಆದಂತೆ ಆಗುವುದು, ಹಸಿವಾಗದೇ ಇರುವುದು, ಸರಿಯಾಗಿ ಆಹಾರ ಸೇವಿಸದೇ ಇರುವುದು. ವಿಷಪೂರಿತ ಪದಾರ್ಥಗಳು ರಕ್ತದಲ್ಲಿ ಸೇರಿಕೊಳ್ಳುವುದರಿಂದ ದೇಹ ತನ್ನ ಕೆಲಸವನ್ನ ಸರಿಯಾಗಿ ಮಾಡುವುದಿಲ್ಲ. ಇದರಿಂದ ಸರಿಯಾಗಿ ಹಸಿವಾಗದಿರುವುದು, ವಾಂತಿ ಬರುವ ಅನುಭವ ಆಗತ್ತೆ. ಇನ್ನು ಮೂರನೆಯ ಲಕ್ಷಣ, ಪದೇ ಪದೇ ಮೂತ್ರ ವಿಸರ್ಜನೆ ಮಾಡುವುದು. ಕಿಡ್ನಿಯಲ್ಲಿನ ಫಿಲ್ಟರ್ಸ್ ಹಾಳಾಗುವುದರಿಂದ ನೀವು ಏನೇ ಕುಡಿದರೂ ರಕ್ತದಲ್ಲಿ ಸೇರ್ಬಿಡುತ್ತೆ. ರಕ್ತ ಶುದ್ಧಿ ಆಗದೇ ಇರುವುದರಿಂದ ಹಾಗೆಯೇ ಹೊರಗೆ ಬರುತ್ತೆ. ಇದರಿಂದ ಪದೇ ಪದೇ ಮೂತ್ರ ವಿಸರ್ಜನೆ ಆಗತ್ತೆ. ಇದರಿಂದ ನಿಮ್ಮ ಮೂತ್ರಪಿಂಡಗಳು ಹಾಳಾಗಿದೆ ಅಂತ ತಿಳಿದುಕೊಳ್ಳುವುದಕ್ಕೆ ಮುಖ್ಯ ಲಕ್ಷಣವಾಗಿದೆ. ಇನ್ನು ಮೂತ್ರವನ್ನ ತಡೆದುಕೊಳ್ಳುವುದು ಕೂಡ ಒಂದು ಲಕ್ಷಣವೇ ಆಗಿದೆ. ಇದರಿಂದ ಕೆಲವೊಮ್ಮೆ ಯೂರಿನರಿ ಇನ್ಫೆಕ್ಷನ್ ಕೂಡ ಬರುತ್ತೆ. ಅನೇಕ ಜನರಿಗೆ ಈ ಲಕ್ಷಣಗಳು ಕಾಣಿಸಿಕೊಂಡರೂ ಸಹ ಇದು ಕಾಮನ್ ಅಂತ ಹಾಗೆ ಅಂದುಕೊಳ್ತಾರೆ. ಸಣ್ಣ ಪುಟ್ಟ ಔಷಧಿಗಳಿಂದ ಸರಿ ಮಾಡಿಕೊಳ್ತಾರೆ. ಆದರೆ ಕಿಡ್ನಿಗಳು ಅಪಾಯಕ್ಕೆ ಒಳಗಾಗುತ್ತಿದೆ ಅಂತ ಮಾತ್ರ ತಿಳಿಯೋದೇ ಇಲ್ಲ. ಇನ್ನು ನಾಲ್ಕನೆಯ ಲಕ್ಷಣ, ನೀವು ಎಷ್ಟೇ ಬಿಸಿಲಿನಲ್ಲಿ ಇದ್ದರೂ ಸಹ ಬೆವರು ಬರೋದಿಲ್ಲ ಮತ್ತು ಬಾಯಾರಿಕೆ ಆಗೋದಿಲ್ಲ. ಒಂದು ವೇಳೆ ಈ ಲಕ್ಷಣಗಳು ಕಾಣಿಸಿಕೊಂಡ್ರೆ ಸುಮ್ಮನಿರಬಾರದು, ತಕ್ಷಣವೇ ಚಿಕಿತ್ಸೆಯನ್ನ ತೆಗೆದುಕೊಳ್ಳಬೇಕು. ಇನ್ನು ಐದನೆಯ ಲಕ್ಷಣ, ಕೈಕಾಲು ಹಾಗೂ ಮುಖ ಊದಿಕೊಳ್ಳುವುದು, ಉಬ್ಬಿಕೊಳ್ಳುವುದು ಮತ್ತು ನೀರು ತುಂಬಿಕೊಳ್ಳುವುದು. ದೇಹದ ಕೆಲ ಭಾಗಗಳು ಆಗಾಗ ಉಬ್ಬಿಕೊಳ್ಳಂತೆ ಕಾಣಿಸಿಕೊಳ್ಳುತ್ತೆ. ಆದರೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ಸರಿಯಾಗಿ ತಿಳಿದುಕೊಳ್ಳುವುದು ತುಂಬಾನೇ ಮುಖ್ಯವಾಗಿರುತ್ತೆ. ಇನ್ನು ಆರನೆಯ ಲಕ್ಷಣ, ಹೈ ಬ್ಲಡ್ ಪ್ರೆಷರ್, ರಕ್ತದೊತ್ತಡ. ಅನೇಕ ಜನರಲ್ಲಿ ಈ ರಕ್ತದೊತ್ತಡ ಕಾಣಿಸಿಕೊಳ್ಳುತ್ತೆ. ಆದರೆ ಮೂವತ್ತಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ರಕ್ತದೊತ್ತಡ ಕಾಣಿಸಿಕೊಂಡರೆ ರೀನಲ್ ಫಂಕ್ಷನಲ್ ಟೆಸ್ಟ್ ಅನ್ನ ಮಾಡಿಸಿಕೊಳ್ಳಬೇಕು. ಇದರಿಂದ ಕಿಡ್ನಿಗಳು ಯಾವ ಸ್ಥಿತಿಯಲ್ಲಿ ಇದೆ ಅನ್ನೋದು ಗೊತ್ತಾಗತ್ತೆ. ಇನ್ನು ಏಳನೆಯ ಲಕ್ಷಣ ಅನಿಮಿಯಾ, ಅಂದ್ರೆ ರಕ್ತಹೀನತೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆಗುವುದು ಮತ್ತು ಪದೇ ಪದೇ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಹಾಸ್ಪಿಟಲ್ಗೆ ಹೋಗುವುದು, ಕಣ್ಣುಗಳು ಸುತ್ತಿದಂತೆ ಆಗುವುದು, ಇವೆಲ್ಲ ಲಕ್ಷಣಗಳು ಕಿಡ್ನಿಯು ಹಾಳಾಗುತ್ತಿದೆ ಎಂಬ ಸೂಚನೆಯನ್ನ ನೀಡುತ್ತೆ. ಇವುಗಳನ್ನ ನಿರ್ಲಕ್ಷ್ಯ ಮಾಡಿದರೆ ತುಂಬಾ ನಷ್ಟ ಹೊಂದಬೇಕಾಗತ್ತೆ. ಇನ್ನು ಎಂಟನೆಯ ಲಕ್ಷಣ, ದೇಹದಲ್ಲಿ ಮಚ್ಚೆಗಳು ಏರ್ಪಡುವುದು, ತುರಿಕೆ ಉಂಟಾಗುವುದು. ದೇಹದಲ್ಲಿ ರಕ್ತ ಶುದ್ಧಿಯಾಗದೆ ಇರುವುದರಿಂದ ದೇಹದಲ್ಲಿ ವಿಷಪೂರಿತ ಪದಾರ್ಥಗಳು ಸೇರಿಕೊಂಡು ದೇಹದ ಕೆಲವು ಭಾಗಗಳಲ್ಲಿ ತುರಿಕೆ ಉಂಟಾಗತ್ತೆ.
ವಾಸ್ತವವಾಗಿ ಇದಕ್ಕೆ ಬೇರೆಯೇ ಕಾರಣಗಳಿರಬಹುದು. ಇನ್ನು ಒಂಬತ್ತನೆಯ ಲಕ್ಷಣ, ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಉಂಟಾಗುವುದು, ದೇಹದಲ್ಲಿ ವಿಷಪೂರಿತ ಪದಾರ್ಥಗಳು ಸೇರಿಕೊಳ್ಳುವುದು, ರಕ್ತ ಶುದ್ಧಿಯಾಗದೆ ಇರುವುದರಿಂದ ಮಾತ್ರ ಮೂತ್ರ ವಿಸರ್ಜನೆಯ ಸಮಯದಲ್ಲಿ ವಿಪರೀತ ಉರಿ ಉಂಟಾಗತ್ತೆ. ಇದನ್ನ ನಿರ್ಲಕ್ಷ್ಯ ಮಾಡಬಾರದು. ಕೆಲವೊಮ್ಮೆ ಇದು ಯೂರಿನರಿ ಇನ್ಫೆಕ್ಷನ್ಗೂ ಕೂಡ ಕಾರಣವಾಗಬಹುದು. ಸ್ನೇಹಿತರೆ, ಈ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಚಿಕಿತ್ಸೆ ಪಡೆದುಕೊಂಡು ನಿಮ್ಮ ಕಿಡ್ನಿಯನ್ನ ಕಾಪಾಡಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ.